ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಕೊಯ್ ಕೊಯ್ ನಾರಿ ಮರಿ ಡಬ್ಬಿಯಲ್ಲಿದೆ.
ಏ ಎಂತದು?
ದಾನಂಬೆ
ಹಾ ಹಾ,
ಅದು ದಾನೆಂಬೆ ಅಲ್ಲ, ದಾದಂಬೆ.
ಮತ್ತೆ
ನಮಲಾಸು ಅಂತ ಹೇಳ್ತೇವಲ್ಲ, ಹೀಗೆ ಹೊರಗಿಂದೆಲ್ಲ ತೆಗೆದು ಮತ್ತೆ ತಿನ್ನುವುದು ತುಂಡು ಮಾಡಿ.
ಯಾರದು ಯಾರದು?
ಭರದಿ ನುಡಿದಂದೋ ಕರವ ಜೋಡಿಸಿ ಧೈರ್ಯದಿ ನುಡಿದರು.
ಹೆದರಬೇಡಿ, ಧೈರ್ಯದಿಂದಲೇ ನುಡಿಯಿರಿ.
ರೇ ರೇ ಕೈ ಮುಗ್ದಿದ್ದೇವೆ,
ಕಾಣ್ತಾ ಇದೆ, ಈಗ ಕಾಣ್ತಾ ಇದೆ.
ಅಡ್ಡ ಬಿದ್ದಿದ್ದೇವೆ.
ನಾಥ
ನಿಮಗೆ ಒಂಜಿ ಒಂಜಿ ದೀಪ ನಾವು, ಒಂಜಿ ಪೇವು, ಒಂಜಿ ದೀಪ.
ಎಂತದು? ಒಂದಿಪೇವು ಅಲ್ಲ, ಕೈ ಮುಗಿದಿದ್ದೇವೆ ಅಂದೆ. ಕೈ ಮುಗಿದದ್ದು ನೀನು ಮಾತ್ರ.
ಹಾ
ಅಡ್ಡ ಬಿದ್ದಿದ್ದೇನೆ ಅಂದೆ, ನೀನೊಬ್ಬನೇ.
ಹ್ಮ್
ಅಡ್ಡ ಬಿದ್ದಿದ್ದೇವೆ ಅಂತಾದ್ರೆ ಬಹು ಬೇಕಲ್ವಾ?
ಹೌದು,
ಇವರು ನೆಟ್ಟಗಿದ್ದಾರೆ.
ನಾಥ ಬಿದ್ದಿದ್ದೆ ನಾಥ, ನೀವು ನಾಥ, ನೀವು ನಾಥ, ನೀವು ನಾಥ.
ಯಾರು? ಓಹೋ, ನಿನಗೊಬ್ಬನಿಗಲ್ಲ, ಎಲ್ಲರಿಗೂ ನಾನು ನಾಥನ್.
ಹ
ನೀವು ಊರಿಗೆ ನಾಥ.
ಹೌದು.
ಏ, ಊರಿಗೆ ನಾಥ ಅಲ್ವೋ, ನಾಥ. ನೀವು ಒಬ್ಬೊಬ್ಬರೇ ಒಬ್ಬ ವಂದಿಸಿದ್ರೆ ಬಹಳ ತಡ ಆಗ್ತದೆ.
ಹ ಹೌದು.
ಹೌದು.
ಎಲ್ಲರೂ ಒಟ್ಟಾಗಿ ಸಾಮೂಹಿಕ ಪ್ರಾರ್ಥನೆ ಮಾಡಬೇಕು.
ಹಾ, ಸಾಮೂಹಿಕ ಪ್ರಾರ್ಥನೆ ಮಾಡುವ.
ಹ, ಒಳ್ಳೆಯದಾಯ್ತು.
ಹ ಹೌದು.
ನಡುಕ ಉಂಟು ದೇಹದಲ್ಲಿ, ಆಡುವಂತಹ ಮಾತು ಗದ್ಗದಿತವಾಗಿದೆ.
ಹ ಹ
ಹೌದು, ಕೇಳ್ಬೇಕು.
ಏನೋ ಭಯ ಉಂಟು ಎನ್ನುವುದು. ಏನೋ
ಪರಾಗು ಪರಾಗು ಸ್ವಾಮಿ, ಪರಾಗು ಪರಾಗು ಸ್ವಾಮಿ, ಪರಾಗು ಬಂದೆವು ಪ್ರೇಮಿ, ಪರಾಗು ಬಂದೆವು ಪ್ರೇಮಿ, ಪರಾಗು ಪರಾಗು ಸ್ವಾಮಿ. ಕಿರುಗುಳ ಎಂಜಿದೆವನ ಮೃಗಗಳ, ಕಿರುಗುಳ ಎಂಜಿದೆವನದೊಳು ಮೃಗಗಳ,
ಹೌದು
ಮಿಗ ಮಿಗನೆಂದು ಕಿರುಗುಳ ಎಂಜಿತೆ ಪರ ಪರಾಗು ಸ್ವಾಮಿ.
ಭರತ್ ಸ್ವಾಮಿ, ಭರತ್ ಭರತ್ ಸ್ವಾಮಿ.
ಎಂತದ? ಪರತ್ತು ಸ್ವಾಮಿ, ಅದೆಂತದು?
ಹೌದು, ಭರತ್ ಭರತ್.
ಹಾಗಲ್ಲ, ಬಹುಶಃ ಹೀಗಿರಬೇಕು.
ಹಾ ಹಾ ಭರತ್ ಭರತ್
ಪರಾಕು ಪರಾಕು ದೊರೆಯೇ.
ಹೌದು ಬುದ್ಧಿ.
ದೊರೆ.
ಹಾ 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 ಹಾ, ಯಾಕೆ?
ಹಾ ಹೌದು ಬುದ್ಧಿ.
ಯಾವುದು ಯಾವುದು ಹೌದು
ನಾವು ನಿಮಗೆ ನಮ್ಮ ಗುರ್ತ ಸಿಗ್ಲಿಲ್ವಾ ನಿಮಗೆ?
ಅಲ್ಲ, ಹೌದು ಬುದ್ಧಿ ಅಂದಿರಲ್ಲ, ಅದು ಯಾವುದು ಹೌದು?
ಹ
ವಿಷಯ ಯಾವುದು ಅಂತ
ವಿಷಯ.
ಆ ಹಾ, ಪರತು ಅಲ್ವಾ, ಪರಾಕು.
ನೀವ್ ಹೇಳಿದ್ದು ಭರತ್ ಹೌದು ಅಂತ.
ಆ
ಹಾ ಹಾ
ಅದು ಹೌದು.
ಪರಾಕು ಎನ್ನುವುದು ಹೌದು. ಪರಾಕೆ ಎನ್ನುವ ಹಾಗೆ ನನ್ನನ್ನು ಸಂಬೋಧಿಸಿದ.
ಹೌದು
ಪೊರಕೆ ಗೊತ್ತಾಯ್ತಲ್ಲ,
ಎಂತದ
ಸುಮ್
ಪೊರಕೆ ಪೊರಕೆ ಅಲ್ವಾ?
ಪೊರಕೆ ಅಲ್ವೋ, ಪರಾಕೆ, ಪರಾಕು ಎನ್ನುವ
ಮತ್ತೆ ತೊರಕೆಯ? ಹಾ
ಹೌದೌದು, ಸುಮ್ಮನೆ ಕುಳಿತುಕೊಳ್ಳಬಾರ್ದು ನೀವು.
ಹಾಗೆ. ಹಾ, ಓ, ಅದಕ್ಕೆ ಬಂದದ್ದ?
ಹ್ಮ್
ಅದಲ್ಲ
ಮತ್ತೆ ನೀವು ಸುಮ್ಮನೆ ಕುಳಿತುಕೊಳ್ಳಬಾರದು ಎನ್ನುವುದಕ್ಕಾಗಿ ಇಲ್ಲಿಗೆ ಬಂದದ್ದ?
ಅದಲ್ಲ
ಮತ್ತೆ
ನಿಮಗೆ ಇಲ್ಲ ಇವತ್ತು ಏನಿಲ್ಲ, ಇದ್ರಕ್ಕೆ ಬರ್ಬೇಕು ಅಂತ ಇವ ಕರ್ಕೊಂಡು ಬಂದದ್ದು.
ಹಾ,
ನಾನು ಇಲ್ಲದಿದ್ರೆ ಹೋಗುವವ ಬೇರೆ.
ಓ, ಇವನೂ ಅಲ್ಲ, ಇವನೂ ಸುಮ್ಮನೆ ಕೂರಲಿಲ್ಲ, ಜೊತೆಗೆ ನಿನ್ನನ್ನೂ ಕೂರುವುದಕ್ಕೆ ಬಿಡ್ಲಿಲ್ಲ, ಒಟ್ಟು ಸೇರಿಸಿ.
ಹ್ಮ್ ಇಲ್ಲ, ಬಿಡ್ಲಿಲ್ಲ. ನನಗೆ ಬೇರೆ ಇತ್ತು ನಿಜವಾಗಿ, ಇವ ಬೇಡ ಅಂತ ಹೇಳಿ
ಹಾ,
ಹಾಗಲ್ಲ ಬುದ್ಧಿ,
ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿತ್ತು ನಮಗೆ.
ಹ್ಮ್,
ಅಂದ್ರೆ ನಾವು ಅಲ್ಲಿ ಇಲ್ಲಿಯವರಲ್ಲ, ನಾವು ನಾಡಿನವರಲ್ಲ, ನಾವು ಇಲ್ಲಿಂದ ಹೋಗಿ ಆಗಿದೆ, ವಲಸೆ ಹೋಗಿ ತುಂಬಾ ವರ್ಷ.
ಬಹಳಷ್ಟು ಅದು ಹಾಗೆ, ಅದು ಹಾಗೆ ಎಲ್ಲವರು ಇಲ್ಲದಿದ್ರು ನನಗೆ ಬೇರೆ ಇತ್ತು ಅಂತಲೇ ಹೇಳುವುದು ಬೇಕು.
ಹೌದು,
ನಮ್ಮತನವನ್ನು ನಾವು ಉಳಿಸಿಕೊಳ್ಳುವುದು.
ನಮ್ಮ ಪೆರಿಯಾರದು ಮೊದಲೇ ಹೋಗಿದ್ದಾರೆ.
ಹಾ, ಯಾರು ಹಿರಿಯರು?
ನಮ್ಮ ಪೆರಿಯಾರ್ ಪೆರಿಯಾರು ನಮ್ಮ ಅದು ಹಳೆಗನ್ನಡ ಪೆರಿಯಾರು.
ಹಾ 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 ಹಾ
ಹಾ, ಪೆರಿಯಾರು ಮೊದಲೇ ಹೋಗಿ ಅಲ್ಲಿ ಕಾಡಿನ ಬದಿಯಲ್ಲಿ ಕೂತಿದ್ದಾರೆ.
ಹಾ,
ಹಾಗೆ ನಾವು ಇಲ್ಲಿ ಈಗ ಅಲ್ಲಿ
ನೀವು ಸುಮ್ಮನೆ ಕೂತ್ಕೊಳ್ಳಬಾರ್ದು ಅಂತ.
ಓ, ಈಗ ನಾನು ಸುಮ್ಮನೆ ಕುಳಿತುಕೊಳ್ಳಬಾರ್ದ?
ಅದಲ್ಲ, ನಮಗೆ ನೀವು ತಲೆಯಲ್ಲಿ ಜಾಗ ಕೊಟ್ಟದ್ದು.
ಆ, ನಾನು ನೀವು ಸುಮ್ಮನೆ ಕುಳಿತುಕೊಳ್ಳಬಾರದು.
ಹೌದೌದು
ಹಾ,
ಹೌದೌದು,
ನೀವು ಜಾಕ್ ಕೊಟ್ಟದ್ದು ನಮಗೆ,
ಏನು ಕೊಟ್ಟದ್ದು? ಹಾ, ಹ್ಮ್ ಹ್ಮ್,
ಜಾಗ ಕೊಟ್ಟದ್ದು ಬುದ್ಧಿ.
ನೀವು ಜಾಕು ಕೊಟ್ಟದ್ದು ನಮಗೆ, ಜಾಕ್ ಕೊಟ್ಟದ್ದು, ಜಾಕ್ ಜಾಕ್ ಕೊಟ್ಟದ್ದು
ಎಂತದು? ಜಾಗ ಕೊಟ್ಟದ್ದು. ಹ್ಮ್, ಹಾ, ಆಮೇಲೆ
ಜಾಗದಲ್ಲಿ ನಾವು ಕೃಷಿಯನ್ನು ಮಾಡಿದೆವು.
ಎಂತದು?
ಕೃಷಿ
ಅವನಿಗೆ ಅವನಿಗೆ ಹೇಳಲಿಕ್ಕೆ ಬರುವುದಿಲ್ಲ.
ಅದೆಂತದು? ನಿನ್ನನ್ನು ಏನಾಗಬೇಕಿತ್ತದು?
ಕಳಿಸಿ ಕಳಿಸಿ ಕಳಿಸಿ.
ಹ್ಮ್, ಅದಕ್ಕಿಂತ ಇವ ಹೇಳಿದ್ದಾಗು ಕೃಷಿ ಮಾಡಬೇಕು.
ನೀವು ಅವತ್ತು ಹೇಳಿದ್ದು, ನಿಮ್ಮ
ಮಾಡಬೇಕು ಅಂತ.
ಹ್ಮ್, ಹಾ ಹಾ, ಹ್ಮ್
ಆ ಅಪ್ಪಯ್ಯ ಅವತ್ತು ಹೇಳಿದ್ದಾರೆ, ನಮ್ಮಲ್ಲಿ ಬಂದು ಹೇಳಿದ್ದಾರೆ. ಅಲ್ಲಿ ಅವರು ಎಂತದ್ದು ಹೇಳಿದ್ದು ಅಂತ ಹೇಳಿದ್ರೆ, ಜಪತೋ ಜಾಸ್ತಿ ದುರ್ಭಿಕ್ಷ, ಕ್ಲೀಸಿತೋ ಜಾಸ್ತಿ ಪಾತಕಂ, ಮೌನಂ ಕೋಲಂ ಜಾಸ್ತಿ ಆಗಿ ಹೇಳಿದ್ದಾರೆ.
ಹ್ಮ್, ಹಾಗಲ್ಲ, ಕೃಷಿ ಮಾಡಿದ್ರೆ ಯಾವುದೇ ಕಾರಣದಿಂದ ದುರ್ಭಿಕ್ಷ ಎನ್ನುವುದು ರಾಜ್ಯವನ್ನು ಬಾಧಿಸುವುದಿಲ್ಲ ಎನ್ನುವ ಕಾರಣದಿಂದಲೇ
ಹಾ ಹೌದು, ಹಾ
ಮೌನಂ ಕೋಲಂ ಜಾಸ್ತಿ ಅಂತ ಹೇಳಿದ್ದಾರೆ.
ಎಂತದು
ಮೌನಂ ಕೋಲಂ ಜಾಸ್ತಿ,
ಎಂತದು ಮೌನವಾಗಿದ್ರೆ
ಮೌನಂ ಕೋಲಂ ಜಾಸ್ತಿ ಅಂತ ಹೇಳಿದ್ದಾರೆ, ಕಲಂ ಜಾಸ್ತಿ ಅಂತ ಹೇಳಿದ್ದಾರೆ.
ಫಲ. ಏನು ಅವರು ಏನು ಹೇಳಿದ್ದಾರೋ, ನೀವು ಏನು ಹೇಳ್ತೀರೋ, ಅದಕ್ಕೆ ಪ್ರತಿಯಾಗಿ ನಾನು ಹೇಳಿ ಏನು ಹೇಳಬೇಕು ಅರ್ಥ.
ಹ್ಮ್ ಅವರು ಅವರು ಹೇಳಿದ್ದಾರೆ.
ಹ್ಮ್
ಹಾಗೆ ನಾವು ಅದೆಲ್ಲ ಬೇಡ ಅಂತ ಹೇಳಿ ನೀವು ಕೊಟ್ಟಂತಹ ಜಾಗ ನಮಗೆ ಕೊಟ್ಟದ್ದೆಲ್ಲ ಸರಿ.
ಹ್ಮ್, ನನಗೆ ಗೊತ್ತಿದ್ದ ಲೆಕ್ಕದಲ್ಲಿ ಇಲ್ಲಿ
ಹ್ಮ್
ಹಾ
ನನ್ನಂತವನು ಬಂದದ್ದು ಇದೇ ಪ್ರಥಮ.
ಹೌದು,
ನನ್ನ ಅಪ್ಪಯ್ಯ ನನಗೆ ಅಮ್ಮ ಪಟ್ಟಾಭಿಷೇಕವನ್ನು ಮಾಡಿದ ಆ ಮೊದಲು ಮೊದಲು
ಅವು ಇಲ್ಲ, ಮೊದಲು ಹೇಳಿದ್ದಾರೆ, ನನ್ನ ಅಪ್ಪ ಹೇಳಿದ್ದು. ನನಗೆ ಮೊದಲಿನವ್ರದ್ದು ಯಾರ್ದು ಪರಿಚಯ ಇಲ್ಲ, ನಾನು ಇತ್ತೀಚಿನವಲ್ಲ.
ಹಾಗೆ. ಹಾ, ಅದು ನನಗೂ ಹಾಗೆ.
ಹಾಗೆ
ಹಾಗೆ ಬುದ್ಧಿ ಸರಕಾರಿ ಮಾಡಿದೆವು.
ಸರಿ. ಹ್ಮ್,
ಸರಕಾರಿ
ಸರಕಾರಿ
ಹಸಿರು
ತರಕಾರಿ, ಹಸಿರು ತರಕಾರಿ.
ಆ
ಹ್ಮ್, ಅದು ಹಸಿರು ತರಕಾರಿ, ಹಸಿರು ತರಕಾರಿ.
ಹಸಿರು ಸರಕಾರಿ ಹಸಿರು ಸರ ಹಾ ಹೌದು.
ಹ್ಮ್ ಹ್ಮ್, ತರ ತರದ ಕಾಯಿ ಪಲ್ಯಗಳು.
ತರ ತರದ ಕಾಯಿ ಪಲ್ಯ, ಹೀರೆಕಾಯಿ.
ಹ್ಮ್, ಅದೆಂತದು?
ಅವ ಹೇಳುದು ಹೀರೆಕಾಯಿ.
ಈರ ಹೀರೆಕಾಯಿ
ಈ
ಹೀರೆಕಾಯಿ.
ಹೀರೆಕಾಯಿ ಹೀರೆಕಾಯಿ ನೋಡ್ಬೇಕಿತ್ತು.
ಹೀರೆಕಾಯಿ. ಹಾ
ಅಯ್ಯೋ ನೋಡ್ಬೇಕಿತ್ತು ಬುದ್ಧಿ, ಇಷ್ಟು ಉದ್ದ ನೇತಾಡೋದು.
ಹಾ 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 ಹೀರೆಕಾಯಿ ಅಷ್ಟೇ ಹೌದು.
ಹೌದು,
ಹ್ಮ್
ಹೌದೌದು. ಅಷ್ಟು ಮಾತ್ರ ಅಲ್ಲ, ಬೆಂಡೆಕಾಯಿ ಬೆಂಡೆಕಾಯಿ.
ಹ್ಮ್ ಹಾ ಅದೆಂತದು ಬೆಂಡೆಕಾಯಿ?
ಬೆಂಡೆಕಾಯಿ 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 ತೊಂಡೆಕಾಯಿ.
ಆ ಬೆಂಡೆಕಾಯಿ, ತೊಂಡೆಕಾಯಿ ತೋಟದಲ್ಲಿ.
ಹೌದು,
ಹೌದೌದು.
ಹ್ಮ್
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಕೊಯ್ ಕೊಯ್ ನಾರಿ ಮರಿ ಡಬ್ಬಿಯಲ್ಲಿದೆ.
ಏ ಎಂತದು
ಹಾಗೆ ಹೀಗೆ ಬೇರೆ ಬೇರೆ ತರಕಾರಿಗಳನ್ನು ನಾವು ಬೆಳೆಸಿದೆ ಬುದ್ಧಿ.
ಅದೆಂತದು ಬೇರೆ ಬೇರೆ ತರಕಾರಿ?
ಬೇರೆ ಬೇರೆ ಅಂದ್ರೆ
ಆ ಬೇರೆ ಬೇರೆ,
ಹಾ
ಹೌದು ಹೌದು.
ಆ ಬೇರೆ ಬೇರೆ ಅಲ್ಲ.
ಅದರಲ್ಲಿ ಮತ್ತೆ ಇದು ಮಾಡಿದ್ದೇವೆ ನಾವು, ಅದು ದೊಡ್ಡ ದೊಡ್ಡದು ಬರ್ತದಲ್ಲ, ಬಿಳಿ ಇರ್ತದೆ, ಅದು ತೂದು ತುಂಬುಳ,
ಹ್ಮ್ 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 ಅದ್ಯಾವುದು? ಅದು ಬರುವುದಲ್ಲ, ಅದನ್ನು ಬೆಳೆಸುವುದು.
ತೂದು ತುಂಬುಳ, ತೂದು ತೂದು ತುಂಬ ತೂದು ತುಂಬುಳ ಅದು ಅದೇ ಅದು ಮಾಡಿದ್ದೇವೆ.
ಬೂದು ಬೂದು ತೂದು ಅದೆಂತದು? ಬೂದು ಕುಂಬಳ. ಹಾ ಹಾ ಯಾವುದು?
ಮತ್ತೆ ಅದು ಮಾಡಿದ್ದೇವೆ. ಅದರಲ್ಲಿ ಹೇಳಿದ್ರು ತರಕಾರಿಯಲ್ಲಿ ನಿಮಗೆ ಅಷ್ಟು ಆಗದಿದ್ರೆ ಈಗ ಒಳ್ಳೆ ಬೆಳೆ ಸಿಗ್ತದೆ ಅಂತ ಹೇಳಿ ನಮಗೆ ಅದು ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಗೇರ್ ಬೂರ್ಜ್ ಅಂತ ಹೇಳ್ತಾರಲ್ಲ, ಗೋಣದಂಬಿ ಗೇರ್ ಬೂರ್ಜ್ ಅಂತ ಪಾಯಸಕ್ಕೆಲ್ಲ ಹಾಕ್ತೇವೆ.
ಎಂತದು? ಗೋಡಂಬಿ.
ಗೋಣದಂಬಿ ಗೇರ್ ಬೂರ್ಜ, ಗೇರ್ ಬೂರ್ಜ
ಹಾ ಹಾ ಗೇರು ಬೀಜ. ಹ್ಮ್ ಗೇರು ಮೂರು ಜನ, ಗೇರು ಬೀಜ.
ಹೌದು ಹೌದು ಬುದ್ಧಿ.
ಅದು ಭಾರಿ ವಿಶೇಷ ಅಲ್ವಾ ರಾಯರೇ?
ಹಾ
ಹಾ
ಎಲ್ಲ ಎಲ್ಲ ಹಣ್ಣಿನ ಬೀಜ ಒಳಗೆ, ಇದರ ಬೀಜ ಹೊರಗೆ.
ಹಾ ಅದು ಹೌದು. ಅದು ಅದು ನಿನಗೊಬ್ಬನಿಗೆ ಈಗ ಪ್ರಥಮ ಗೊತ್ತಾದ ಹಾಗೆ ಮಾಡಬೇಡ, ಎಲ್ರಿಗೂ ಗೊತ್ತುಂಟು.
ಗೇರ್ ಬೂರ್ಜ ಹೌದಾ?
ಹ್ಮ್
ಅಷ್ಟು ಮಾತ್ರ ಅಲ್ಲ ಬುದ್ಧಿ,
ಹಾ, ಹಾಗೆ
ಹಾ
ನಿಮ್ಮಷ್ಟು ಉದ್ದದ್ದು ಗುಂಡಿ ತೋರಿದೆ ಬುದ್ಧಿ.
ಅದು ಯಾಕೆ?
ಬಾಳೆ ಗೊನೆ, ಬಾಳೆ ಮರ
ಹಾ
ನಾವು ಬಾಳೆ ಮಾಡಿದ್ದೇವೆ.
ನೆಡ್ಲಿಕ್ಕೆ ಬಾಳೆ ಮರ.
ಆ ಬಾಳೆಯ ಗಿಡಕ್ಕಿಂತಲೂ ಉದ್ದವಾದ ಗೊನೆ ಬರ್ತದೆ ಎನ್ನುವ ಕಾರಣಕ್ಕಾಗಿ ಹಾ ದೊಡ್ಡ ಗುಂಡಿ
ಹಾ ಹಾ
ಮೊದಲು ಹೊಂಡ ತೆಗೆದದ್ದು, ಆಮೇಲೆ
ಹೊಂಡ ತೆಗ್ದು
ಮೊದಲು ಹೊಂಡ.
ಬಾಳೆ ನೆಟ್ಟದ್ದು.
ಬಾಳೆ ನೆಟ್ಟದ್ದು ನೋಡ್ಬೇಕಿತ್ತು.
ಹಾ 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 ಹಾ
ಬಾಳೆಹಣ್ಣು ಇಷ್ಟು ಇಷ್ಟು ಉದ್ದದ್ದು
ಹೌದಾ?
ಬಾ ಬಾಳೆ ಗಿಡದಲ್ಲಿ ದೊಡ್ಡ ದೊಡ್ಡ ಜಾತಿದ್ದು.
ದೊಡ್ಡ ಜಾತಿಯದ್ದು ಇರ್ಬೇಕು. ಹ್ಮ್ ಹ್ಮ್
ಹಾ, ಹಾಗೆ ಮತ್ತೆ ಮಿಶ್ರ ಬೆಳೆಗಳನ್ನು ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರು.
ಹೌದು, ಒಂದನ್ನೇ ನಂಬಕೂಡದು. ಮತ್ತು ಎಲ್ಲಾ ಕಾಲದಲ್ಲಿ ಒಂದೇ ತರನಾದ ತರಕಾರಿಯನ್ನು ಬೆಳೆಯುವುದಕ್ಕಾಗುವುದಿಲ್ಲ.
ಹೌದೌದು, ಆಗುವುದಿಲ್ಲ.
ಅದಕ್ಕಾಗಿ ಬೇರೆ ಬೇರೆ ಏನೆಲ್ಲ ಮಾಡಿದಿರಿ?
ಹೌದು, ನಾವು ಹೊರದೇಶದಿಂದ ಕೆಲವು ಹಣ್ಣು ಹಂಪಲುಗಳನ್ನು ಹಾ ಹೌದೌದು ತಂದು ದಾಳಿಂಬೆ ದಾಳಿಂಬೆ
ಆ ನಮ್ಮ ದೇಶದಲ್ಲ, ಪಕ್ಕದ ದೇಶದವರು. ಹಾ ಹ್ಮ್ ಹಾ
ಅವನಿಗೆ ಹೇಳಲಿಕ್ಕೆ ಬರುದಿಲ್ಲ.
ಕೆಂಪಿದ್ದು,
ಹಾ
ಅದು ಒಳಗೆ ಕೆಂಪಿರ್ತದಲ್ಲ, ಅದು ದಾನೆಂಬೆ ಅಲ್ಲ,
ಹಾ ಹಾ
ಮತ್ತೆ
ದಾದಂಬೆ. ದಾದಂಬೆ ಅಲ್ವಾ ಕೆಂಪಿದ್ದು?
ಅದೆಂತದು ಕೆಂಪಿದು? ಅವ ಹೇಳ್ತಾನೆ ದಾನಂಬೆ ಅಂತ,
ದಾದಂಬೆ
ಅದು
ನೀನು ಹೇಳ್ತಾ ದಾದಂಬೆ.
ಒಳಗೆ ಒಳಗೆ ಕೆಂಪಿರ್ತದೆ.
ಕೆಂಪಿದ್ದು.
ಅದಲ್ಲ, ಅದು ದಾಳಿಂಬೆ ಇರಬೇಕು.
ಹಾ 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 ಅಷ್ಟು ಮಾತ್ರ ಅಲ್ಲ, ಇನ್ನೊಂದು
ಅದೇ ಚೋಲಿಂಬೆ,
ಎಂತ ಹಾ
ಮೂಸುಂಬೆ ಮೂಸುಂಬೆ
ಚೋಲಿಂಬೆ ಅಲ್ವಾ?
ಸತ್ಯ, ಇದನ್ನು ಬೆಳೆದಿದ್ದೀರಾ ನೀವು?
ಅದಲ್ಲ, ಹಳದಿ
ಹಾ
ನಾನು ಬೆಳಿಲ್ಲ.
ಹಳದಿ ಹಳದಿ.
ಹೌದು, ಹಳದಿ ಇರ್ತದೆ.
ಯಾವುದು? ಹಾ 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 ಸರಿ ಸರಿ.
ಹಣ್ಣು ಹಂಪಲು ಅದೆಲ್ಲ ಹೇಳಿದ್ದಾರೆ ನಮಗೆ ಬರುವಾಗ ಅವನ ಹತ್ರ ಹೇಳಿದ್ದಾರೆ.
ಹ್ಮ್
ಅಲ್ಲಿ ನಾವು ಹೋಗುವುದು ರಾಯರ ಹತ್ತಿರ ಹೋಗುವಾಗ ಏನೆಲ್ಲ ಮಾಡಿದ್ದೇವೆ, ಮಾಡಿದ್ದು ಸ್ವಲ್ಪ ಆದ್ರೂ ಇದ್ದದನ್ನೆಲ್ಲ ಹೇಳ್ಬೇಕು ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ ಎಲ್ಲ ಬಾಯ್ಪಾಠ ಮಾಡಿಕೊಂಡು ಬಂದದ್ದು.
ಮಾಡಿದ್ದು ಸ್ವಲ್ಪ ಆದ್ರೂ ಅಂದ್ರೆ ಇದ್ದದ್ದನ್ನು ಅಂದ್ರೆ
ಹಾಗಲ್ಲ ರಾಯರೇ, ನೀವು ನಮಗೆ ಕೊಟ್ಟಿದ್ದೀರಿ, ನಾವಲ್ಲಿ ಈ ಹೀಗೆಲ್ಲ ಇವರು ಮಾಡ್ಬೋದು ಅಂತ ನಿಮ್ಮ ನಿರೀಕ್ಷೆ ಇರ್ತದೆ.
ಹಾ ಹ್ಮ್
ನಿಮ್ಮ ನಿರೀಕ್ಷೆಗೆ ತಕ್ಕ ನಾವು ಮಾಡದಿದ್ರೆ ನೀವು ಮತ್ತೆ ಬೈಯುವುದಿಲ್ವಾ?
ಹ್ಮ್
ಅದಕ್ಕೆ ಅಲ್ಲಿಂದ ಹೇಳಿದ್ದಾರೆ ಎಲ್ಲ ಹೀಗೆ ಹೀಗೆ ಹೇಳಬೇಕು ಅಂತ.
ಹೌದು,
ಹಾ ಆಮೇಲೆ
ಇಷ್ಟೂ ಮಾಡಿದ್ರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ.
ಹ್ಮ್ ಅದ್ಯಾಕೆ ಹಾಗೆ?
ನಮಲಾಸು ಮಾಡಿದ್ದೇವೆ ರಾಯರೇ.
ಅಂತದು
ನಮಲಾಸು ನಮಲಾಸು
ಎಂತದು? ಅದೆಂತದು?
ನಮಲಾಸು ಅಂತ ಹೇಳ್ತೇವಲ್ಲ, ಹೀಗೆ ಹೊರಗಿಂದೆಲ್ಲ ತೆಗೆದು ಮತ್ತೆ ತಿನ್ನುವುದು, ತುಂಡು ಮಾಡಿ ತಿನ್ನುವುದು.
ಅದು ಅನನಾಸು.
ಆ ನಮನಾಸು
ನಾಮ ಅಲ್ವ, ಅನನಾಸು.
ಆ, ಅದು ಅದು ಮಾಡಿದ್ದೇವೆ.
ಆಕಾರ ಅದು ಆರಂಭದಲ್ಲಿ ಆಕಾರ.
ಆ, ಹೌದು ಹೌದು.
ಹ್ಮ್
ಅದಂದ್ರೆ ನಾವು ಇದು ಊರು ಬಿಟ್ಟು ತುಂಬಾ ವರ್ಷ ಆಯ್ತಲ್ಲ ರಾಯರೇ, ಹಾಗೆ ನಮಗೆ ವಿಷಯ ಗೊತ್ತಾಗುದಿಲ್ಲ.
ಹಾ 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 ಮತ್ತೆ ಇಷ್ಟರವರೆಗೆ ಹೇಳಿದ್ದು
ನಿಜ ಹೇಳ್ತೇವೆ ರಾಯರೇ. ಎಲ್ ಅ- ಅಲ್ಲ, ಇಷ್ಟರವರೆಗೆ ಹೇಳಿದ್ದು ನಿಜ, ಇನ್ನು ಪರಮ ಸತ್ಯ.
ಪರಮ ಸತ್ಯ, ಕಟು ಸತ್ಯ.
ಇಷ್ಟರವರೆಗೆ ಸತ್ಯ ಹೇಳಿದ್ದು
ಆ ಹೇಳುವ ಹೇಳುವುದಕ್ಕಾಗುವುದಿಲ್ಲ, ಹೇಳದೆ ವಿಧಿ ಇಲ್ಲ ಎನ್ನುವ ಹಾಗೆ.
ಆಗುದಿಲ್ಲ ರಾಯರೇ. ನೀವು ಕೊಟ್ಟ ಸ್ಥಳದಲ್ಲಿ ಒಂದು ಇಂಚನ್ನು ನಾವು ಬಿಡ್ಲಿಲ್ಲ
ಹಾ, ಒಂದಿಷ್ಟನ್ನು ಬಿಡ್ಲಿಲ್ಲ.
ಬಿಡ್ಲಿಲ್ಲ.
ಬಿಡ್ಲಿಲ್ಲ. ಹ್ಮ್
ನಾವು ಚೆನ್ನಾಗಿ ಎಲ್ಲ ಎಲ್ಲಿ ಎಲ್ಲ ಬೆಳೆ ಮಾಡ್ಲಿಕ್ಕೆ ಆಗ್ತದೆ ಎಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್
ಹೌದು, ಮನೆಯ ಮೇಲೆ ಮಾಡಿನ ಮೇಲೆಯೂ ನೆಟ್ಟಿದ್ದೇವೆ.
ಹೌದಾ?
ಹೌದು ರಾಯರೇ, ಅದು ಏನ್ ಮಾಡುದು ಹೇಳಿ?
ಹಾ ಹ್ಮ್ ಹ್ಮ್
ನಾವು ಈ ನಿಮ್ಮಲ್ಲಿ ಹತ್ತಿರ ಬರುವಾಗ ಏನಾದ್ರೂ ಹಿಡ್ಕೊಂಡು ಬರ್ಬೇಕು ಅಂತ ನಮಗೆ ಮನಸ್ಸಿನಲ್ಲಿ ಇತ್ತು.
ಹ್ಮ್ ಓ, ನೀವು ಅದನ್ನು ತರ್ಲಿಲ್ವ ಈಗ?
ಇಲ್ಲ, ನಮ್ಮ ಅವರು ಪೆರಿಯರೆಲ್ಲ ಹೇಳ್ತಾ ಇದ್ರು, ಪೆರಿಯರ್ ಅವರೆಲ್ಲ ಹೇಳ್ತಾ ಇದ್ರು, ನಮಗೆ ಗೊತ್ತಿಲ್ಲ, ಅವರು ಹೇಳಿದ್ದು ಅದು ಗರ್ಭಿಣಿ ಸ್ತ್ರೀಯರ ಹತ್ತಿರ ಹೋಗುವಾಗ, ಸಣ್ಣ ಮಕ್ಕಳಿರುವವರಲ್ಲಿಗೆ ಹೋಗುವಾಗ, ರೋಗಿಗಳ ಹತ್ತಿರ ಹೋಗುವಾಗ, ಪ್ರಾಯದವರ ಹತ್ತಿರ ಹೋಗುವಾಗ, ಅರಸರ ಹತ್ತಿರ ಹೋಗುವಾಗ, ಎರಡನೇ ಹೆಂಡತಿ ಹತ್ತಿರ ಹೋಗುವಾಗ, ಮತ್ತೆ ಇಟ್ಟುಕೊಂಡವಳ ಹತ್ತಿರ ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು ಅಂತ, ಏನಾದ್ರೂ ಹಿಡ್ಕೊಂಡು ಹೋಗ್ಬೇಕಂತೆ.
ಎಂತದು ಪೆರಿಯರಲ್ಲ, ಹಿರಿಯರು. ಹ್ಮ್ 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 ಅದ ಅರಸರ ಬಳಿಗೆ ಹೋಗುವ, ಅದನ್ನು ಎಷ್ಟು ಹೇಳಿದ್ರೆ ಸಾಕಲ್ವ?
ಅಲ್ಲ, ಅವರು ಹೇಳಿ ಅವರು ಹೇಳಿ ಹಾಗೆ ಈ ಸಲ ಬರುವಾಗ ನಿಮಗೆ ಏನಿಲ್ಲದಿದ್ರೆ ಅದೊಂದು ಕುಂಬಳ ತರಬೇಕು ಅಂತ ನಾವು ಇದ್ದೇವು
ಇಷ್ಟೆಲ್ಲ ಹಾ, ಅವರು ಹೇಳಿದ್ದೆಲ್ಲ ಹೀಗೆ. ಹ್ಮ್
ತರ್ಬೇಕು ಅಂತ ನಾವು ಯೋಚನೆ ಮಾಡಿದ್ದು ಬುದ್ಧಿ.
ರಾಯರೇ.
ಅದ್ಯಾಕ ಕುಂಬಳ ತರಬೇಕು ಅಂತ ಆಲೋಚನೆ ಮಾಡಿ?
ಅಲ್ಲ, ಅದಾದ್ರೂ ತರಬಹುದು ಅಂತ ಇತ್ತು ನಮ್ಮ ಮನಸ್ಸಿನಲ್ಲಿ, ಆಗಲಿಲ್ಲ.
ಅದೂ ತರುವುದಕ್ಕಾಗಲಿಲ್ಲ. ಕಾರಣ ಏನು?
ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅಂತ ಆಯ್ತಲ್ಲ ರಾಯರೇ.
ಯಾರು ಕಳ್ಳಕಾಕರ ಭಯ
ಕಳ್ಳ
ಮಂಜಕ್ಕ ಮಂದಿ ಸಂಜೆ ಮುಂಜಾನೆಗೆ ಬಂದು ಬಂದು ಮಂಜಕ್ಕ ಹಂದಿ ಮಂಜಕ್ಕ ಹಂದಿ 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 ಮಿಕವು ಸಂಜೆ ಮುಂಜಾನೆ ಬಂದು
ಯಾರು?
ಸಂಜೆ ಸಂಜೆ ಮತ್ತೆ ಮುಂಜಾನೆ ಬಂದು
ಎಂತದು ಅದು?
ಬಂದು ಬಂದು
ಬಂದು
ಸಂಜೆ ಮುಂಜಾನೆ ಬಂದು ಅಂಜದೆ ಅಂಜದೆ ಬೆಳೆಗಳನ್ನೆಲ್ಲ ಹಾನಿ ಮಾಡ್ತವೆ, ಅಂಜದೆ ಬೆಳೆಗಳನ್ನೆಲ್ಲ ಹಾನಿ ಮಾಡ್ತವೆ.
ಹೌದು, ಹಾನಿ ಮಾಡ್ತಾರೆ.
ಬಲು ಪರ ಕುದುರೆಯೇ ಪರ ಕುದುರೆಯೇ ಪರ ಸ್ವಾಮಿ ನಮ್ಮ ಒಡೆಯ.
ರಾಯರೇ, ನನಗೆ ಹೇಳಲಿಕ್ಕೆ ಆಗುದಿಲ್ಲ, ನನಗೆ ತಡೆಯುವುದಿಲ್ಲ ರಾಯರೇ, ನನಗೆ ಹೇಳಲಿಕ್ಕೆ
ಹ್ಮ್ ಅಂದ್ರೆ ಏನು ನ ನೀನೆಂತದ್ದು ನಡುಗುವುದೋ ಅಥವಾ ಏನಾದ್ರೂ?
ಅಲ್ಲ, ನನಗೆ ಭಾವನೆ ಉಕ್ಕಿದ್ದು, ಭಾವನೆ ಒಳಗಿಂದ.
ಯಾಕೆ ಹೇಳುವಾಗ ಭಾವ ಏನು ಭಾವ?
ಹೌದು ರಾಯರೇ, ಆಗ ಹೇಳುವಾಗ ಅಷ್ಟು ಗೊತ್ತಾಗ್ಲಿಲ್ಲ, ಈಗ ಗೊತ್ತಾಗ್ತಾ ಉಂಟು ರಾಯರೇ.
ಹ್ಮ್ ಏನು?
ನನಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ನಾಳೆಗೆ ತೊಡೆ ಉರಿಸ್ತಾ ಉಂಟು, ನಾಳೆಗೆ ತೊಡೆ ಉರಿಸುದು, ತೊಡೆ ಉರಿಸುದು, ತೊಡೆ ಉರಿಸುವಾಗ ಆಗುತ್ತಾ ಉಂಟು ರಾಯರೇ.
ಆ ಎಂತದು? ತಡವರಿಸುವುದು, ತಡ ತಡವರಿಸುವುದು. ಆ ಹ್ಮ್ ಸರಿಯಾಗಿ ಉಚ್ಚರಿ.
ರಾಯರೇ, ಲಾಲಿಸಬೇಕು ಜೊಯ್ಯ ಮೋಹನ್ ಬಾವ ನೀವು, ಮೋಹನ್ ಬಾವ ನೀವು, ಮೋಹನ್ ಬಾವ ಲಾಲಿಸಬೇಕು ನಮ್ಮ ವಿಷಯವನ್ನು.
ಏ ಮಹಾನುಭಾವ. ಹ್ಮ್ ಆ ಹ್ಮ್ ಓ
ರಾಯರೇ, ನಾವು ಎಲ್ಲಿಯ ನಿಲ್ಲಿಸಿದ್ದು?
ಅಲ್ಲಿ ನಿಲ್ಲಿಸಿ.
ಹಾ, ಅಲ್ಲಿ ಕೈಗೆ ಬಂದದ್ದು ಬಾಯಿಗಿಲ್ಲ ಅಂತ ಆಯ್ತಲ್ಲ ರೇ.
ಕಾರಣ ಏನು
ಕಳ್ಳಕಾಕರ ಭಯ ಅಲ್ಲ,
ಹೌದು,
ಮತ್ತೆ?
ನಾವಿರುವಾಗ ಕಲ್ಲಲ್ಲಿ ಇರ್ಲಿಕ್ಕುಂಟ?
ಉಂಟಾ?
ಅಂದ್ರೆ
ಕಲರಿಲ್ಲ,
ಇಲ್ಲ.
ಸದಾ ಕಾಲವು ಕಾಯುತ್ತಾ ಇರುವವರು ನೀವು.
ಕಲರ್ ಅಲ್ಲ, ಹೌದು, ಕಲ ಕಲರ್ ಅಲ್ಲ ರೇ ರೇ.
ಹಾಗಾದ್ರೆ ಕಳ್ಳಕಾಕರ ಭಯ ಯಾರಾದ್ರೂ ಪಕ್ಕದವರು?
ಯಾರು ಪಕ್ಕದವರು?
ಪಕ್ಕ ಪಕ್ಕದವರು.
ಯಾರು ಬರುದಿಲ್ಲ, ಎಲ್ಲರಲ್ಲಿ ಜಗಳ ಮಾಡಿ ಆಗಿದೆ.
ಹೌದಾ?
ನಾವು ಬಿದ್ದು ಸತ್ರ ನೀರು ಕೊಡ್ಲಿಕ್ಕೆ ಗತಿಲ್ಲ ನಮಗೆ.
ಅಂದ್ರೆ
ಹಾಗೆ ಯಾರಲ್ಲಿ ಮಾತಿಲ್ಲ, ಹೆಂಡತಿ ಹತ್ರ ಮಾತು ಬಿಟ್ಟಿದ್ದೇನೆ ನಾನು
ಈ ಪ್ರಕರಣದಿಂದ
ಈ ಪ್ರಕರಣದಿಂದ. ಮತ್ತೆ
ಹೌದು,
ಹಾ ಹಾ
ಹೌದು,
ಹೆಂಡತಿ ನಮ್ಮ ಮನೆಯಲ್ಲಿರುವುದು.
ಯಾರ ಹೆಂಡತಿ?
ಅವಳು ನನ್ನ ತಂಗಿ. ಹಾಗೆ
ಹಾಗೆ ನನ್ನ ಭಾವ.
ಆ ಹೌದಾ? ಹ್ಮ್ ಅದೇ ಯಾಕೆ ಅಂತ?
ಹೌದು. ಮತ್ತೆ ನೀವು ಏನೇನು ಯೋಚನೆ ಮಾಡಿ?
ಹ್ಮ್ ಕುಟುಂಬ ಕಲಹ, ಮೃಗಗಳ ಕಾಟಕ್ಕಾಗಿ ನಿನ್ನ ಹೆಂಡತಿಯನ್ನು ಅವನ ಮನೆಯಲ್ಲಿ ಬಿಟ್ಟದ್ದು
ಮೃಗಗಳ ಕಾಟ. ಹೌದು ಹೌದು, ಅವರು ಸರಿ ನೋಡ್ಲಿಲ್ಲ ಅಂತ ಹೇಳಿ ನಾನು ಜಗಳ ಮಾಡಿದ್ರು ಯಾರೇ.
ಕುಟುಂಬ ಕಲಹ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನಮಗೆ ನಮ್ಮ ಕುಟುಂಬದಲ್ಲಿ ಎಂತ ಉಂಟು ಕಲಹ ಮಾಡ್ಲಿಕ್ಕೆ?
ಹ್ಮ್ ಸರಿ.
ಏನಿಲ್ಲ.
ಹ್ಮ್
ಹೌದು, ನಮ್ಮ ಕುಟುಂಬದಲ್ಲಿ ಕಲಹ ಮಾಡ್ಲಿಕ್ಕೆ ಎಂತ ಉಂಟು?
ಸರಿ.
ಹಾಗೆ ಮೃಗಗಳು, ವರಹ ವರ
ಹ್ಮ್ ಆ ಎಂತದು?
ವರ ವರ ಒಂದಲ್ಲ, ವರಹ ನೂರು ನೂರು ತರಹ ವರಹ ಅಂತಿ ಒಂದಲ್ಲ, ನೂರು ನೂರು ತರಹದಲ್ಲಿ ಬರುದ್ರೆ.
ಏ ವರಹ ಅಂದ್ರೆ ಹಂದಿ. ಹ್ಮ್ ಮತ್ತೆ ಹೌದಾ?
ಹಾ
ಭಿನ್ನ ಭಿನ್ನವಾದ.
ಶೇಖರ ಶೇಖರ
ಹೌದು,
ಆ
ಶೇಖರ.
ಶೇಖರ ಅಲ್ವಾ? ಅದೆಂತದ್ದು ಹೇಳ್ತಾರೆ? ನೂಕ ನೂಕ
ಶೇಖರಲ್ಲ, ಸೂಕರ.
ಮತ್ತೆ ಹಾ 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 ಹಾ.
ಹಾ, ಸೂಕ ಸೂ ಹೌದು.
ಹ್ಮ್ ಅಲ್ಲ, ಹಂದಿ ಅಂತ ಹೇಳುವುದಪ್ಪ. ಹ್ಮ್ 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 ಆನೆ,
ರೇ ರೇ ಹಂದಿ ಬಂತ, ಆಮೇಲೆ ಆನೆ, ಎರಡಾನೆ, ನಾಲಾನೆ, ಎಂಟಾನೆ, ಹಿಂಡಿಂಡು ಸಾಯ್ಬೆರೆ ಕಡ್ಲೆ ಬರುದು.
ನಾಲ್ ನಾಲ್ಕಾನೆ.
ನಾಲ್ಕಾನೆ ಹಿಂಡಿಂಡು ಸಾಯ್ಬೆರೆ ಕಡ್ಲೆ ಬರುದು, ಸಾಯ್ಬೆರೆ ಗಟ್ಟಲೆ ಬರುದು.
ಆ ಹಿಂಡು ಹಿಂಡಾಗಿ ಸಾವಿರ ಗಟ್ಟಲೆ. ಹ್ಮ್ ಆಮೇಲೆ
ಆಮೇಲೆ ಆಮೇಲೆ ಬೊಗ್ರ ಬಂದಿದೆ, ಬೊಗ್ರ ಬೊಗ್ರ
ಎಂತದ? ಬೊಗ್ರವು,
ಬೊಗ್ರ, ಹುಲಿ ಹುಲಿ ಅಂತ ಹೇಳ್ತೇವೆ ನಾವು, ಹುಲಿ ಬೊಗ್ರ ವ್ಯಾಘ್ರ.
ಅದು ವ್ಯಾಘ್ರವು, ಹುಲಿ, ಹುಲಿಯಲ್ಲ ಹುಲಿ.
ಹೌದು, ಹಾ, ಒಂದಲ್ಲ ಬಂದದ್ದು, ಇಪ್ಪತ್ತ ಎಂಟನೇ ನಾನು ನೋಡಿದ್ದೇನೆ.
ಮತ್ತೆ
ಮೊದಲು ಬಡಿಯುವುದು ಕೇಳಿತು, ಡೆ ಡೆಂಗ್ ಡೆಲ್ ಡೆಲ್.
ಹೋಗಿ ನೋಡ್ತೇನೆ ರಾಯರೇ, ಒಂದೊಂದೇ ಬೊಗ್ರ ಹೀಗೆ ಬರ್ತಾ ಉಂಟು.
ಅಲ್ಲ, ಬೊಗ್ರ ಅಲ್ವ, ವ್ಯಾಘ್ರ.
ಒಂದೆರಡು ಹೌದು ಹೌದು.
ಹೌದಾ? ಅಲ್ಲ, ಅಪರೂಪಕ್ಕೊಮ್ಮೆ ಹಿಂಡು ಹಿಂಡಾಗಿ ವ್ಯಾಘ್ರಗಳು ಬರುವುದುಂಟು.
ಅದಂದ್ರೆ ಅದು ಬರುದು ಗೊತ್ತಾಗಿ ಎಲ್ಲ ನಮ್ಮ ಆಚೆ ಎಲ್ಲ ಬೇರೆ ಮನೆಯವರೆಲ್ಲ ಹೆದರಿ ಎಲ್ಲ ಬಡ್ದದ್ದು, ಬಟ್ಟಲೆಲ್ಲ ಬಡ್ದದ್ದು.
ಹ್ಮ್ ಹ್ಮ್ ಹೌದು. ಹಾ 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 ಬೇರೆಯೋ ಮತ್ಯಾವುದಾದ್ರೂ ಬಡಿದ್ರೆ ಅದು ಹತ್ತಿರ ಬರುವುದಿಲ್ಲ ಎನ್ನುವ ಕಾರಣಕ್ಕಾಗಿ.
ಬಡಿಯುವಾಗ ಇದು ಹೀಗೆ ಬರುದು. ಹಾ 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 ಹತ್ತಿರ ಒಂದು ನೋಡ್ಬೇಕಿತ್ತು ರಾಯರೇ, ನಾಲ್ಕೈದು ಮರಿ ಮರಿ ಬೊಗ್ರ.
ಹ್ಮ್ ಹಾ
ಅದು ಒಂದು ಬೊಗ್ರದ ಹೊಟ್ಟೆ ಅಡಿಯಿಂದ ಇನ್ನೊಂದು ಬೊಗ್ರ ಹೋಗುದು ಹೀಗೆ, ಹೊಟ್ಟೆ ಅಡಿಯಿಂದ ಹೋಗುದು.
ಹೊಟ್ಟೆ ಅಡಿ. ಹ್ಮ್
ಎಂತದು ರಾಯರೇ, ಅದು ಬಂದದಿರ್ಲಿ, ಅದು ಬಂದು ನಮ್ಮ ದನವನ್ನು ಕೊಂಡೋದದಲ್ಲ.
ಹಾ ಹ್ಮ್ ಹೌದಾ?
ಹೌದು,
ಹಾಗಾದ್ರೆ ಕೃಷಿ ಮಾತ್ರವಲ್ಲ, ಹೈನುಗಾರಿಕೆಯನ್ನು ಮಾಡಿದ್ದೀರಿ.
ನಾವೇನುಗಾರಿಕೆ ಮಾಡ್ತಾ ಇದ್ದೆವು.
ಏನು ಅಲ್ವ ಹೈನು.
ಹೌದು ಹೌದು, ಹಾಲು ಕರಿ ನಾವು ಚೆನ್ನಾಗಿ ಕರಿತೇವೆ, ಧರ್ಮಕ್ಕೆ ಸಿಗ್ಬೇಕು.
ಹ್ಮ್ ಹೌದೌದು. ಹ್ಮ್ ಸರಿ.
ಹೌದು ಹೌದು ರಾಯರೇ, ಅದು ಸಣ್ಣದಲ್ಲ, ದೊಡ್ಡದನ ನಮ್ಮದು, ದೊಡ್ಡದನ ಉದ್ದದ್ದು.
ಹ್ಮ್ ಹಾ ಹಾ ಗೊತ್ತಾಯ್ತು. ಹ್ಮ್
ಅದನ್ನ ಅರ್ಧ ಹಿಡ್ಕೊಂಡು ಹೋದದ್ದು ರಾಯರೇ. ನಾವು ಬೊಗ್ರ ಬಂದು ಅರ್ಧ ಕತ್ತರಿಸಲಿಕ್ಕೆ ಕತ್ತರಿಗಂಡ ತಂದಿದ್ದು ಅದು ಸಿಗಿ ಅಲ್ಲ, ನಡುವಿನಿಂದ ಬರಕ್ಕ ಹರಿದು, ಆ ಬರಕ್ಕ ಹರಿದು ಹಿಡ್ಕೊಂಡು ಹೋದದ್ದು.
ವ್ಯಾಘ್ರ ಬಂದು ದನವನ್ನೇ ಕತ್ತರಿಸಿ ಆಗಲ್ವ ಸಿಕ್ಕಿದು ಅಂತ. ಹ್ಮ್ ಭಾಗ್ಯದು. ಹ್ಮ್ ಹರಿದು ಅದೆಂತದ್ದು?
ಹೌದು ರಾಯರೇ, ಅದು ಕೊಂಡೋದದ್ದು ಯಾವ್ದನ್ನು?
ಸರಿ. ಹ್ಮ್ ಯಾವುದನ್ನು?
ಹಿಂದಿನ ಭಾಗವನ್ನೇ ಹಿಡ್ಕೊಂಡು ಹೋದದ್ದು. ಮುಂದಿನ ಭಾಗ ಹಿಡ್ಕೊಂಡು ಹೋದ್ರೆ ತಿನ್ಲಿಕ್ಕೆ ಕೊಡ್ಬೇಕಲ್ಲ. ಹಿಂದಿನ ಭಾಗದಲ್ಲೆಲ್ಲ ಕೆಚ್ಚಲಿರುವುದು, ಹಾಲಾದ್ರೂ ಮಾರಿ ಬದುಕ್ತೇನೆ ಅಂತ ಬೊಗ್ರು ಹಿಡ್ಕೊಂಡು ಹೋದದ್ದು.
ಅದು ಹಾಲಿನ ಹಾಗಲ್ವ, ತಿನ್ನುವುದಕ್ಕೆ ಕೊಂಡಾದದ್ದು ಮಾಂಸ.
ಹೌದಾ?
ಹ್ಮ್ ಹಾಲನ್ನಲ್ವ, ಮಾಂಸವನ್ನು.
ಹಾಲನ್ನು ತಿಂತಾರ ಯಾರಾದ್ರೂ? ನೀವೆಂತ ಮಾಂಸವನ್ನು ತಿನ್ಲಿಕ್ಕೆ ನನಗೆ ಗೊತ್ತಾಗ್ಲಿಲ್ಲ, ಕೊಂಡೋಯ್ತು.
ಹ್ಮ್ ಹ್ಮ್
ಆಮೇಲೆ ಸಿಂಹ ಬಂದಿದೆ.
ಎಂತದು?
ಸಿಂಹ
ಸಿಂಹ.
ಸಿಂಹ ಸಿಂಹ ಬಂದಿದೆ.
ಆ ಸಿಂಹ.
ಹೌದು, ಕೇಸರಿ ಅಂತ ಹೇಳ್ತಾರೆ, ಕೇಸರಿ ಅದು ಬಂದಿದೆ ಬೇರೆ.
ಹ್ಮ್ ಕೇಸರಿ. ಹ್ಮ್
ಅದು ಬಂದಾದ್ರೆ ಅದು ಬೇರೆ, ಹಾ ಬೇರೆ ಅದ್ರದ್ದು.
ಹಾ ಬೇರೆ. ಹ್ಮ್
ಆಮೇಲೆ ಬೇರೆ ಯಾವ ಪಸ್ಕಿಗಳು ಬಂದಿದೆ.
ಹ್ಮ್ ಎಂತದು?
ಪಸ್ಕಿಗಳು, ಬಾಯ್ಲ್ ಅಕ್ಕಿ, ಬಾಯ್ಲ್ ಅಕ್ಕಿ ಬಿಳಿ ಇರ್ತದೆ, ಬೆಳ್ಳಿ ಅಕ್ಕಿ ಅದು ಅದು ಬೇರೆ, ಅದು ಬಂದಿದೆ.
ಪಕ್ಷಿಗಳು. ಎಂತದು? ಓ ಬೆಳ್ಳಕ್ಕಿ. ಹ್ಮ್ ಹಾ
ಆಮೇಲೆ ಕುಚಲಕ್ಕಿ, ಕುಚಲಕ್ಕಿ ಕುಚು ಕುಚು ಅಂತ ಹೇಳ್ತಾರೆ ಅದು.
ಹಾ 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 ಗೊತ್ತಾಯ್ತು.
ಹೌದು. ಆಮೇಲೆ ಅವಲಕ್ಕಿ,
ಹ್ಮ್ ಅದೆಂತದು ಅವಲಕ್ಕಿ ಅಂತ?
ಅವಲಕ್ಕಿ ಅವಲಕ್ಕಿ ಹಾಗೆ ಇರುದು.
ಹಾ ಹ್ಮ್
ಈಗ ಎಲ್ಲ ಮೃಗಗಳು ಪಕ್ಷಿಗಳು ಎಲ್ಲ ಬಂದು
ಮತ್ತೊಂದು ಪಾವಳಿ, ಪಾವಳಿ,
ಹಾ ಬಾವಲಿ
ಪಾವಲಿ ಪಾವಲಿ
ಪಾವಳಿ.
ಬಾವಲಿ.
ನಾಯಿ ಹಾಗೆ ಮುಖ ಇರುದು, ರೆಕ್ಕೆ ಇರುದು, ಬಾವು ಬಾವಲಿ ಅವಲಿ ಅದು ಬಂದ್ರೆ ನಾವು ಮಾಡಿದ ಕೃಷಿಯನ್ನೆಲ್ಲ ಹಾಳು ಮಾಡಿದೆ.
ಹಾ ಬಾವಲಿ. ಹ್ಮ್ ಹ್ಮ್ ಹಾ ಹೌದು.
ನಮಗೆ ಇರ್ಲಿಕ್ಕೆ ಆಗುದಿಲ್ಲ, ನಾವು ಹೋಗುದಂತ ತೀರ್ಮಾನ ಮಾಡಿದ್ದೇವೆ. ನಿಮ್ಮದು ಒಂದು ಒಪ್ಪು ಸಿಕ್ಕಿದ್ರೆ ನಾವು ಎದ್ದುಕೊಂಡು ಹೋಗು, ಎಲ್ಲಿಗಾದ್ರೂ ಹೋಗು.
ಎಲ್ಲಿ ಹೋಗ್ತೀರಿ ನೀವು? ಹೆದರಬೇಡಿ, ಹೆದರ
ಚಲನೆ ನುಡಿಯನು ಕೇಳು ಕೇಳಿ.
ನೋಡಿ ಏನು ಕೇಳುದ ಮನಗೀಗ ತೆರಳಿ ಬೇಟೆಯನ್ನು ಆಡುತ್ತ ದುರುಳ ಮೃಗ ಪಕ್ಷಿಗಳನ್ನು ತಮ್ಮರು ನದಿ ಬಯಲೆಂದರು.
ನಮ್ಮ ಆಡಳಿತದಲ್ಲಿ ನಾಡಿನ ಅತ್ಯಂತ ಸೌಖ್ಯವೇ ಉಂಟು ಎನ್ನುವ ಹಾಗೆ ಭಾವಿಸಿದ್ದು.
ಹಾ ಹೌದು.
ಹಾಗಾದ್ರೆ ನಮಗಿರುವಲ್ಲಿ ಇರವೇ ನಮಗೆ ಅರಿವೇ ಇಲ್ಲದಾಗುವ ಹ
ಹಾ. ನೀವು ಮಾತ್ರ ತಿಳ್ಕೊಂಡದ್ದು ನಮಗೆ ಸೌಖ್ಯ ಉಂಟು ಅಂತ. ನಮಗೆ ಸೌಖ್ಯ ಅಲ್ಲಲ್ಲ ಒಬ್ಬರಿಗೂ.
ಸುಖ ಇಲ್ಲ ಅಂತ.
ಹೌದೇ?
ಹೌದು, ನನ್ನ ಆಡಳಿತದಿಂದ ನಿಮಗೆ ಸುಖ ಇಲ್ಲ ಅಂತಲ್ಲ, ನೀವು ನಮ್ಮ ರಾಜ್ಯದ ಹೊರವಲಯದಲ್ಲಿರುವವರು, ಹಾಗೆಂದು ನಮಗೆ ಸಂಬಂಧಪಟ್ಟವರು.
ಹೌದು ಹೌದು.
ಕಾಡಿಗೆ ಹತ್ತಿರ ನಾಡಿಗೆ ಹತ್ತಿರವಾಗಿರುವಂತಹ ನಿಮಗೆ ಕಾಡ ಮೃಗಗಳಿಂದ ಹಾನಿಯಾಗಿದೆ ಜೀವಿತಕ್ಕೆ ಎನ್ನುವಾಗ ಒಂದರ್ಥದಲ್ಲಿ ಸರಿಯಾಗಿ ವ್ಯವಹರಿಸದಿದ್ದವರು ನಾವು.
ಆ, ನಿಮ್ಮ ವ್ಯವಹಾರ ಸರಿ ಇಲ್ವಾ ಹಾಗಾದ್ರೆ?
ಹಾಗಲ್ಲೋ, ನಾಡಿನ ಕುರಿತಾಗಿ ಚಿಂತಿಸದೇ ಇದ್ದವನು ಅಂತ ಕೇವಲ ನಾಡಮಂದಿಗಳ ಕುರಿತಾಗಿ ನಾವು ಆಲೋಚಿಸಿದ್ದು, ಕಾಡಿನಲ್ಲಿರುವಂತಹ ನಿಮ್ಮ ಕುರಿತಾಗಿ ನಾವು ತಿಳಿದದ್ದೇ ಇಲ್ಲ.
ಮತ್ತೆ ಹೌದು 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 ಆ, ಹೌದು
ಈಗ ನಿಮ್ಮ ಪಕ್ಕಕ್ಕೆ ಬಂದಿದೆ, ನಾಳೆ ಮತ್ತೆ ನಾಡಿಗಿಳಿಯುತ್ತದೆ ಎನ್ನುವಾಗ ಇದಕ್ಕಿಂತಲೂ ಅತಿಯಾದ ಕಷ್ಟ ಕಾರ್ಪಣ್ಯ ಒದಗುವುದಕ್ಕೆ ಸಾಧ್ಯ ಉಂಟು.
ಹೌದು.
ಈಗಲೇ ಹೊರಡೋಣ ಬೇಟೆಯಾಡುವುದಕ್ಕಾಗಿ.
ಹೋಗುವ ಹೋಗುವ ಹೋಗುವ.
ಬೇಕಾದಂತಹ ಬೇಟೆಗೆ ಕೈದುಗಳು, ಬಲೆಗಳು, ಮತ್ತೊಂದು ಎಲ್ಲವೂ ಸಿದ್ಧವಾಗಬೇಕು.
ಹಾ ಹಾ. ಬಳೆ ಉಂಟು, ನನ್ನ ಹೆಂಡತಿ ಕೈಯಲ್ಲಿ ಉಂಟು, ಹಿಡ್ಕೊಂಡು ಬರ್ತೇನೆ.
ಎಂತದು
ಬಳೆ ಅಲ್ವಾ?
ಬಳೆ?
ಬಳೆ ಬೇಕು ಅಂತ ಹೇಳಿದ್ದಲ್ವ ನೀವು?
ಬಲೆಯೋ ಬೀಸುವುದಕ್ಕೆ, ಬೀಸುವುದಕ್ಕೆ
ಹಾ, ಬೇಸು ಅದೇ ಹೆಂಡತಿ ಹತ್ರ ಕೊಟ್ಟಿದ್ದೇನೆ, ಅದು ತುಂಡು ತುಂಡು ಹಾಕಿದ್ದು ಸ್ವಲ್ಪ ಸ್ವಲ್ಪ ಅದನ್ನು.
ಆ ಅದು ನಿನ್ನ ಹೆಂಡತಿ ಕೈಯಲ್ಲಿರುವುದು ಬಳೆ.
ಹೌದು, ಹಾ ಹೌದು, ಕೈಯಿದ್ದು ಬಳೆ, ಇದು ಬಳೆ ಬಳೆ.
ಆ ಬಳೆ ಬೇಡ, ಆ ಕೈಯಲ್ಲಿ ಉಂಟು ಬಳೆ.
ನಿಮಗೆ ಗೊತ್ತಾಗ್ಲಿ, ಕೈಯದ್ದು ಬಳೆ, ಇದು ಬಳೆ.
ಇದು ನನಗೆ ಸರಿ ಮಾಡುದು.
ನಿಮಗೆ ಗೊತ್ತಾಗ್ಲಿಲ್ವ ಅಂತಲ್ಲ, ಹೆಂಡತಿ ಕೈಯಲ್ಲಿರುವುದು ಅದು ಬಳೆ, ಇದು ನಾನೇ ಹೇಳಿದ್ದು ಬಳೆ, ಗೊತ್ತಾಯ್ತಾ?
ಹೆಂಡತಿ ಕೈಯಲ್ಲಿ ಉಂಟು ಅಂತ ಹೇಳಿದ್ದು. ಹಾ,
ಬಳೆ ಬೀಸುದು ಬೀಸುದು ಮೃಗಗಳಿಗೆಲ್ಲ, ಅದು ನಾನೇ ಹೇಳಿದ್ದು.
ಹ್ಮ್, ಅದು ಯಾಕೆ ಬೇಕಾಗ್ತದೆ
ಅದು ಹೆಂಡತಿ ಕೈಯಲ್ಲಿ ಇರುದು ಬಳೆ, ಬಳೆ
ಗೊತ್ತಾಯ್ತು. ಈಗ ಬೀಸುವ ಬಲೆ ಯಾಕೆ ಬೇಕಾಗ್ತದೆ?
ಬೀಸುವ ಬಳೆ, ಅದು ಮೃಗ ಹಿಡಿಯಲಿಕ್ಕೆ.
ಬೀಸಿ ಹಿಡಿಯುವುದು.
ಹೌದು, ನಮ್ಮಲ್ಲಿ ಉಂಟು.
ಹಾ ಹಾ ಹಾ,
ನಮ್ಮ ಬಲೆಯಲ್ಲಿ ಆನೆ ಹೋದ್ರೂ ನುಸಿ ಆಗ್ಲಿಕ್ಕಿಲ್ಲ ಅಂತ ಬಲೆ.
ಹೌದಾ?
ಹೌದು.
ಹೊರಡೋಣ ಗಾಡಿಗೆ,
ಆ, ಹೋಗುವ.
ಆಡೋಣ.
ಬೇಟೆಯಾಡುತ್ತ ಬಂದ ಭೂಪ ತಾತಗದ ದಿನತೈ ದಿವಿದ ದಿನತೈ ತಗದ ದಿನತೈ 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 ಕಡವ ಸಮರಿ ಕಟಕ ಮೃಗಗಳ ಗುಣವಾದ ಓಡೋಡಲಿ ಬೇಟೆಯನು.
ನೋಡಿಕೊಳ್ಳಿ ನೋಡಿಕೊಳ್ಳಿ.